ಅದು ಹೆಂಗೆ ಅಂದ್ರೆ ಹಾವು ಕಡ್ದವ್ರಿಗೆ ಇದು ಔಷಧಿ ಅಂತ ಅಂದರೆ ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋದ್ರೊಳಗೆ ಬಾಯ್ದಲ್ಲಿ ಸತ್ತೋಗಿರ್ತಾನೆ.
ಹೌದು.
ಅವೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಹಾಸ್ಪಿಟ್ಲಿಗೆ ಹೋಗ್ಕೊಳ್ಳಿ ನೀವು. ಬೆಸ್ಟ್ ಅಂದರೆ ಇದನ್ನು ಜೀವಂತಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ ಇದನ್ನು.
ಹಾಂ ಸರ್.
ಸೊ ಇದೇನಪ್ಪ ಅಂತಂದರೆ ಯಾವುದೇ ಅಸ್ತಮ ಇರ್ಬೋದು, ಮತ್ತು ಕೆಮ್ಮು ದಮ್ಮುಗಳಿರ್ಬೋದು, ಅದನ್ನು ವಾಸಿ ಮಾಡುವಂಥ ಶಕ್ತಿ ಇದೆ.
ಹ್ಞೂ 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 ಹ್ಞೂ
ಬಟ್ ಕಾಯಿಲೆಯನ್ನು ತಲೆಗಿಟ್ಕೊಳೋದಕ್ಕಿಂತ ಇದನ್ನು ಊಟವಾಗಿ ಆಹಾರವಾಗಿ ಬಳಸ್ಬೋದು.
ಹ್ಞೂ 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 ತೊಂಡೆ ಹಣ್ಣು.
ಇದರಲ್ಲಿ ರೊಟ್ಟಿ ಮಾಡಿ ತೊಂಡೆ ಹಣ್ಣು.
ಹಾಂ.
ಸೊ ಇದೇನು ಮಾಡುತ್ತೆ ಅಂದರೆ ನಾವು ತಿನ್ನೋದ್ರಿಂದ ಬಾಯಿಗೆ ನೀವು ಯಾವುದೇ ಬಾಯಿನಲ್ಲಿ ಹುಣ್ಣಾಗಿರ್ಬೋದು, ಬಾಯಿಗೆ ಬರುವಂಥ ಯಾವುದೇ ಸಮಸ್ಯೆಗಳನ್ನ ವಾಸಿ ಮಾಡುವಂಥ ಶಕ್ತಿ ಹಣ್ಣುಗಳಿಗೆ.
ಹ್ಞೂ
ಕಾಡು ಇತ್ಲವರೆ ಅಂತ ಕರೀತಾರೆ.
ಹ್ಞೂ ಮೌತ್ ಫ್ರೆಶ್ನರ್.
ಇತ್ಲವರೆನಲ್ಲಿ ಕಾಡು ಇತ್ಲವರೆ, ಇದು ಕಾಡು ಕಾಡು ಇತ್ಲವರೆ, ಕೆಂಪು ಇತ್ಲವರೆ ಅಥವಾ ಕಾಡು ಇತ್ಲವರೆ ಅಂತ ಕರಿತೀವಿ.
ಕಾಡು ಹಿತ್ತಲವರೆ. ಹ್ಞೂ ಹ್ಞೂ
ಕಲರ್ ಬಂದು ಕೆಂಪು ಇರುತ್ತೆ.
ಹ್ಞೂ ಹ್ಞೂ ಸರ್.
ಈ ಕೆಂಪು ಕಲರಲ್ಲಿ ಗೊತ್ತಲ್ಲ, ರಸವರಕ್ಟಲ್ ಅಂತ ಇದೆ.
ಹಾಂ ಹೌದು.
ಅಂದರೆ ರಕ್ತ ಶುದ್ಧಿ, ರಕ್ತವೃದ್ಧಿ ಎಲ್ಲ ಕೆಲಸನೂ ಮರಗಟ್ಟಿಸುತ್ತೆ, ಬಾವು ಅಲ್ಲನ್ನು ಮರಗಟ್ಟಿಸುತ್ತೆ.
ಇದು ಹಲ್ಲನ್ನ ಮರಗಟ್ಟಿಸುತ್ತೆ.
ನೀವು ಜುಮ್ ಅಂತ ಸೆನ್ಸಡೈನ್ ಅವು ಇವು ಅಂತ ಅಡ್ವರ್ಟೈಸ್ ಎಲ್ಲ ಕೊಡ್ತಾರಲ್ಲ, ಅದ್ರ ಬದಲು ಜಸ್ಟ್ ಇದ್ರಲ್ಲಿ ಹಲ್ಲು ಉಜ್ಕೊಂಡ್ರೆ ಸಾಕು, ಅಷ್ಟು ಅದ್ಭುತವಾಗಿರುತ್ತೆ, ಅಲ್ಲಿ ನೋವು ಕಮ್ಮಿ.
ಹ್ಞೂ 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 ಹೌದು ಹೌದು. ಹಲ್ಲು ನೋವು ಕಡಿಮೆ ಆಗ್ತದೆ.
ಪಂಚಬಿಲ್ವ ಅಂತ, ತುಳಸಿ ಬಿಲ್ವ ನಿರ್ಗುಂಡಿ ಜಂಬೀರ ಅಮಲಕಂ ತಥಾ ಪಂಚಬಿಲ್ವ ಮಿತಿಖ್ಯಾತಂ ಅಂತ ಹೇಳುತ್ತೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಪಂಚಬಿಲ್ವದಲ್ಲಿ ಇದು ಪಂಚಬಿಲ್ವದಲ್ಲಿ ಇದು ಒಂದು.
ಹ್ಞೂ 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 ಹ್ಞೂ
ಇದು ಪಾಂಡವರ ಬತ್ತಿ ಗಿಡ ಅಂತ ಕರೀತಾರೆ. ನಾ ಆಗ್ಲೇ ದೀಪ ಹಚ್ಚಿದ್ದು ಇದೇ ಗಿಡದಲ್ಲಿ.
ಹಾಂ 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 ಇದೆ ಏನು ಸರ್?
ಸೊ ಇದು ತುಳಸಿ ಮತ್ತು ತುಂಬೆ ಜಾತಿಗೆ ಬರುತ್ತೆ.
ಹ್ಞೂ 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 ಈ ಥರ ಎಲ್ಲ ಹೂ ಬರುತ್ತೆ.
ಸೊ ಇದು ಇದೇ ಥರ ಹೂ ಬರುತ್ತೆ.
ಹ್ಞೂ ಹ್ಞೂ ಎಲ್ಲ ಏರಿಯಾದಲ್ಲೂ ಬೆಳೆಯುತ್ತೆ ಸರ್ ಇದು?
ಪಾಂಡ ಎಲ್ಲ ಏರಿಯಾದಲ್ಲೂ ಬರುತ್ತೆ. ಮತ್ತು ಹಾವು ಕಡಿತಕ್ಕೆ ಇದನ್ನು ಔಷಧವಾಗಿ ಬಳಸ್ತಾರೆ.
ಔಷಧಿಯಾಗಿ ಬಳಸ್ತಾರೆ.
ಬಟ್ ನಾವು ಔಷಧ ಆಗಿ ಹೇಳಲ್ಲ, ಔಷಧಿ ಬ ಔಷಧಿ ಒಂದು ಕಡೆ ಕಿಟ್ಟುಬಿಡ್ರಿ.
ಹ್ಞೂ ಹ್ಞೂ
ಅದು ಹೆಂಗೆ ಅಂದ್ರೆ ಹಾವು ಕಡ್ದವ್ರಿಗೆ ಇದು ಔಷಧಿ ಅಂತ ಅಂದರೆ ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋದ್ರೊಳಗೆ ಬಾಯ್ದಲ್ಲಿ ಸತ್ತೋಗಿರ್ತಾನೆ.
ಹೌದು.
ಅವೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಹಾಸ್ಪಿಟ್ಲಿಗೆ ಹೋಗ್ಕೊಳ್ಳಿ ನೀವು. ಬೆಸ್ಟ್ ಅಂದರೆ ಇದನ್ನು ಮನೆಯಲ್ಲಿ ಪ ದೀಪನ ಹಚ್ಚಲಿಕ್ಕೋಸ್ಕರ ಬಳಸ್ಕೊಳ್ಳಿ.
ಹಚ್ಚೋಕ್ಕೆ ಯೂಸ್ ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ
ಇದು ಬಂದು ಇದರಲ್ಲಿ ನೋಡಿ, ಇದು ತುಂಬೆನೆ, ಇದು ತುಂಬೆ.
ಹಾಂ ಸರ್. ತುಂಬೆ. ಹ್ಞೂ ಹ್ಞೂ
ಇದು ತುಂಬೆಗೆ ದ್ರೋಣ ಪುಷ್ಪ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಈ ದ್ರೋಣ ಪುಷ್ಪ ಅಂತ ಯಾರಿಗಾದ್ರೂ ಕೆಮ್ಮಾಗಿದ್ರೆ, ಸೊ ಇವನ್ನ ಚಿಕ್ಕ ಮಕ್ಳುಗಳಿಗೆ ಏನು ಮಾಡಿ ಧೈರ್ಯವಾಗಿದ್ರೆ, ನನಗೆ ತಿನ್ನಕ್ಕೆ ಧೈರ್ಯ ಇತ್ತಂದ್ರೆ ಸ್ವಲ್ಪ ಈ ಥರ ತಿಂದರೆ ಹ್ಞೂ ತಿಂದ್ರಾಯ್ತು.
ಹಾಂ ಸರ್. ಹ್ಞೂ ತಿಂದ್ಬಿಡೋದು. ಹ್ಞೂ
ಸೊ ಏನು ನಮಗೆ ಥೈರಾಯ್ಡು ಟಾಕ್ಸ್ ಇದು ಏನು ಗಂಟ್ಲಲ್ಲಿ ಏನಾದ್ರು ಯಾವ್ದಾದ್ರು ಸಮಸ್ಯೆ ಇತ್ತಂದರೆ ವಾಸಿ ಮಾಡುವಂಥ ಶಕ್ತಿ ಶಕ್ತಿ ತುಂಬಾಗಿದೆ.
ಹ್ಞೂ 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 ಹ್ಞೂ
ಆಮೇಲೆ ನಂತರದಲ್ಲಿ ಇದನ್ನು ಕೋಣನ್ ಮಂಟಿ ಅಂತ ಕರೀತಾರೆ. ಮಂಟಿನಲ್ಲಿ ಕೋಣನ್ ಮಂಟಿ ಅಂತ ಕರೀತಾರೆ. ಇದು ಕೋಣನ್ ಮಂಟಿ ಅಂತ ಕರೀತಾರೆ.
ಕೋಣನ ಮಂಟಿ.
ಇದು ಈ ಕೋಣನ್ ಮಂಟಿ ಅಂತ ಇದೇ ಥರ ಬೆಳೆಯುತ್ತೆ, ಕಲ್ಲುಗಳಲ್ಲಿ ಬೆಳೆಯುತ್ತೆ.
ಹ್ಞೂ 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 ಇದೇ ಥರ ಬೆಳೆಯುತ್ತೆ ಸರ್ ಇದು? ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಇಲ್ಲಿ ಪಕ್ಕದಲ್ಲಿ ಗುಡ್ಡಗಳಲ್ಲೆಲ್ಲ ಬೆಳೆಯೋದು ಈಗ ಏನಾಗ್ತಾಯಿದೆ, ಗುಡ್ಡಗಳನ್ನೆಲ್ಲ ಜಸಿಪಿ ತಗೊಂಡೆಲ್ಲ ಕಿತ್ತಾಕ್ತಾ ಇದ್ದಾರೆ.
ಹಾಂ, ಕಿತ್ತಾಕ್ತಾರೆ.
ಸಹಜವಾಗಿ ಬೆಳೀತಾ ಇದ್ದಂಥ ಗಿಡಗಳಿದು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ಇದನ್ನ ಏನು ಮಾಡಿದೆ ಅಂತ ಅಂದರೆ ಜಸ್ಟ್ ಸುಮ್ಮನೆ ಹಿಂಗೆ ಮುರ್ಕೊಂಡು ತಿಂತಾ ಹೋದರೆ
ಹ್ಞೂ
ಏನು ಬೇಕಿಲ್ಲ, ಎಂಥದ್ದು ಬೇಕಿಲ್ಲ, ಅಷ್ಟು ಎನರ್ಜೆಟಿಕ್ ಫುಡ್ ಇದನ್ನು. ನಮ್ಮ ಆಹಾರ ಇದು ಒಟ್ಟಲ್ಲಿ.
ಹ್ಞೂ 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 ಹ್ಞೂ
ಔಷಧಿ ಅನ್ನೋದಕ್ಕಿಂತ ಆಹಾರವಾಗಿ ಬಳಸ್ಬೋದು.
ಆಹಾರ.
ಕೋಣನ್ ಮಂಟಿ ಅಂತ ಕರೀತಾರೆ.
ಹ್ಞೂ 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 ಎನರ್ಜಿ ಬರ್ತದೆ.
ಸಖತ್ ಎನರ್ಜೆಟಿಕ್ ಫುಡ್ ಇದು.
ಹ್ಞೂ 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 ಹ್ಞೂ
ಊಟ ಇಲ್ದಲ್ಲೇ ಇರ್ಬೋದು ಇದನ್ನ. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಊಟ ಕೊಡ್ದಲ್ಲೇ ಇದ್ರು ಇಂಥ ಗಿಡಗಳು ಎತ್ತರ ಬಿಟ್ಟರೆ ನಾನು ಆರಾಮಾಗಿರ್ತೀನಿ.
<laughs> ಸೂಪರ್ ಸರ್. ಕೋಣನ ಮಂಟಿ.
ಹಾಂ, ಕೋಣನ್ ಮಂಟೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ದಾಸವಾಳದಲ್ಲಿ ಒಂದು ರೇರ್ ವೆರೈಟಿ ದಾಸವಾಳ ಇದು.
ಹ್ಮ್ ಹ್ಮ್ ಹ್ಮ್.
ಸೊ ನೀವು ಸಂಸ್ಕೃತದಲ್ಲಿ ಇದನ್ನು ಜಪಾ ಜಪಾ ಪುಷ್ಪ ಅಂತ ಕರೀತಾರೆ. ಹಾಂ, ಜಪಾ ಪುಷ್ಪ, ಜಪ ಅಂತಾನೂ ಕರೀತಾರೆ.
ಜಪಾಕ್ ಪುಷ್ಪ.
ಜಪ ಅಥವಾ ಜಪಾ ಕುಸುಮ ಶಂ ಸಂಕಾಶಂ ಅಂತಾನೂ ಕರೀತಾರೆ ಇದನ್ನ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೊ ಇದು ಈ ಗಿಡ ಏನಾಗತ್ತಪ್ಪ ಅಂತ ಅಂದರೆ, ಸೊ ಹೆಣ್ಮಕ್ಳಿಗೆ ಬರುವಂಥ ಯಾವುದೇ ಸಮಸ್ಯೆ ಇರಲಿ, ಅಂದರೆ ಯೂಟ್ರೈನ್ ಪೀರಿಯಡ್ ಸಮಸ್ಯೆಗಳು, ಅದನ್ನೆಲ್ಲ ವಾಸಿ ಮಾಡೋಂಥ ಗುಣ ಈ ಹೂಗಿದೆ ಮತ್ತು ಎಲೆಗಿದೆ.
ಹ್ಮ್. ಪೀರಿಯಡ್ ಸಮಸ್ಯೆಗಳು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇದು ಪ್ರತಿಯೊಬ್ಬರು ಮನೆ ಮುಂದೆ ಇದು ಇರಬೇಕಾಗಿದ್ದಂಥ ಗಿಡ ಇದು.
ಇದನ್ನು ಆಹಾರದಲ್ಲಿ ಬಳಸ್ಬೋದು.
ಇದನ್ನು ಆಹಾರವಾಗಿ ಬಳಸ್ಬೋದು.
ಹ್ಮ್.
ದೋಸೆ ಅಂದರೆ ದೋಸೆ ತುಂಬ ಚೆನ್ನಾಗಿರೋ ದೋಸೆ ಆಗುತ್ತೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಕಷಾಯಗಳು ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಶಾಂಪು, ಇದನ್ನು ಒಣಗಿರೋ ಹೂವನ್ನ ಪೂಜೆಗೆ ಇಟ್ಮೇಲೆ ಸೊ ಶಾಂಪು ಥರ ಬಳಸಿದ್ರೆ ತುಂಬ ಚೆನ್ನಾಗಿರುವಂಥ ಶಾಂಪು ಆಗುತ್ತೆ ಇದು.
ಓಹೋ! ಹ್ಮ್ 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 ಹ್ಮ್.
ಅಷ್ಟು ಅದ್ಭುತವಾಗಿರುವಂಥ ಗಿಡ ಇದು.
ಜಪಾಕ್ ಪುಷ್ಪ.
ಹಾಂ, ಜಪಾ ಪುಷ್ ಪುಷ್ಪ. ಹ್ಞೂ,
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದನ್ನ ಸಂಸ್ಕೃತದಲ್ಲಿ ಜೀವಂತಿ ಅಥವಾ ಜೀವಿಕಾ ಅಂತ ಕರೀತಾರೆ.
ಜೀವಿಕ.
ಜೀವಿಕಾ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್.
ಆ, ಹಾಲೆ ಅಂತ ಕರೀತಾರಲ್ಲ, ಹಾಲೆನಲ್ಲಿ ಇದು ಒಂದು ಜಾತಿ. ಇದನ್ನ ಬಿಳಿ ಹಾಲೆ ಅಂತ ಕರಿತೀವಿ.
ಓಹೋಹೋ! ಹಾಲೆಯಲ್ಲಿ ಇದೊಂದು ಜಾತಿ.
ಇದೊಂದು ಜಾತಿ. ಇದು ಬಿಳಿ, ಹಾ ಬಿಳಿ ಬಿಳಿ ಹಾಲೆ ಬಳ್ಳಿ ಅಂತ ಕರೀತಾರೆ ಇದು.
ಬಳ್ಳಿ. ಹ್ಮ್. ಹ್ಮ್ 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 ಹ್ಮ್.
ಜೀವಂತಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ ಇದನ್ನ.
ಹಾಂ ಸರ್.
ಸೊ ಇದೇನಪ್ಪ ಅಂತಂದ್ರೆ ಯಾವುದೇ ಅಸ್ತಮ ಇರ್ಬೋದು, ಮತ್ತೆ ಕೆಮ್ಮು ದಮ್ಮುಗಳಿರ್ಬೋದು, ಅದನ್ನು ವಾಸಿ ಮಾಡುವಂಥ ಶಕ್ತಿ ಇದೆ.
ಹ್ಮ್ ಹ್ಮ್.
ಬಟ್ ಕಾಯಿಲೆಯನ್ನು ತಲೆಗಿಟ್ಕೊಳೋದಕ್ಕಿಂತ ಇದನ್ನ ಊಟವಾಗಿ ಆಹಾರವಾಗಿ ಬಳಸ್ಬೋದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇದರಲ್ಲಿ ರೊಟ್ಟಿ ಮಾಡಿದ್ರಂತೂ ಇದನ್ನ ಸೊ ಮಿಕ್ಸಿ ಮಾಡಿ ಚಪಾತಿಗೋ ಅಥವಾ ರೊಟ್ಟಿಗೋ ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ರೆ ರೊಟ್ಟಿ ಅಷ್ಟು ಅದ್ಭುತವಾಗಿರುವಂಥ ರೊಟ್ಟಿ ಆಗುತ್ತೆ ಇದು.
ಮಿಕ್ಸ್ ಮಾಡ್ಬೋದು. ಹ್ಮ್. ಹ್ಮ್ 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 ಹ್ಮ್. Super sir.
ಇದು ರಾತ್ರಿ ರಾಣಿ ಅಂತ ಕರೀತಾರೆ. ಸೊ ನೀವು ಮನೆ ರಾತ್ರಿ ರಾಣಿ, ರಾತ್ರಿ ಹೊತ್ತು ರಾತ್ರಿ ಹೊತ್ತಲ್ಲಿ ಏನಾಗುತ್ತೆ, ಈ ಎಂಟೈರ್ ಏರಿಯಾಕ್ಕೆ ಪರಿಮಳ ಬರುತ್ತೆ ಈ ಹೂವು.
ರಾತ್ರಿ ರಾಣಿ ಹೂವು, ರಾತ್ರಿ ಅರಳೋ ಹೂವು. ಹಾಂ ಹಾಂ ಹಾಂ. ಸರ್, ಇದು ಮನೆ ಹತ್ರ ಇದ್ರೆ ಹಾವು ಬರ್ತವೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹಾವು ಬರಲಿ ತೊಂದರೆ ಇಲ್ಲ, ಹಾವು ಬರಲಿ ತೊಂದರೆ ಇಲ್ಲ, ಹಾವು ಬರುತ್ತಲ್ಲ, ಹಾವು ಏನು ತೊಂದರೆ ಮಾಡಲ್ಲ ನಮಗೆ.
ಹಾಂ. ಹ್ಮ್.
ಸೊ ನಾವೇನು ಮಾಡ್ತೀವಿ, ಹಾವನ್ನ ಹೊಡೆದಾಕ್ಬಿಟ್ಟು ಕಲ್ನಾಗರ ಪೂಜೆ ಮಾಡ್ತೀವಿ, ಹೌದಲ್ಲ?
ಹಾಂ ಹಾಂ ಹಾಂ.
ಬರಲಿ ಬಿಡ್ರಿ, ಏನಾಗಲ್ಲ ನಮಗೆ. ಸೊ ಇದು ಏನು ಮಾಡುತ್ತೆ ಅಂದರೆ, ಇದು ಒಳ್ಳೆ ಸ್ಮೆಲ್ ಬರುತ್ತೆ, ಮನೆಯಿಂದ ಸುತ್ತ ಎಲ್ಲ ಬರುತ್ತೆ.
ಹಾಂ, ಪರಿಮಳ ತುಂಬ ಇರ್ತದೆ.
ಸೊ ನಮಗೆ ಸುಗಂಧಿಂ ಪುಷ್ಟಿವರ್ಧನಂ ಅಂತ, ನೀವು ಕಟ್ಟು ಗಂಧದ ಕಡ್ಡಿ ಅಂತ ಗಂಧದ ಕಡ್ಡಿ ಅಂತ ಹಚ್ಚೋದ್ರ ಬದಲು ಸೆಂಟ್ ಇರೋವನ್ನ, ಸೊ ಇದನ್ನ ಏನು ಮಾಡಿ, ನಾನು ಇವತ್ತು ಮನೆಗೆ ಗಂಧದ ಗಂಧದ ಕಡ್ಡಿ ಅಂತ ಹಚ್ತಾರಲ್ಲ, ಬಿದಿರು ಕಡ್ಡಿಗಳನ್ನ ಯಾವತ್ತೂ ಹಚ್ಚಲ್ಲ ನಾನು, ಮನೆಗೆ ತಂದು ತರೋದು ಇಲ್ಲ ನಾನು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸೊ ಇದನ್ನ ನೀವೇನು ಮಾಡಿ ಅಂತಂದರೆ, ಸೊ ಇವನ್ನ ದೇ ಮನೆಗೆ ಇಟ್ಟರೆ, ದೇವ್ರ ಮನೆಗೆ ಇಟ್ಟರೆ ಮನೆಯಾದ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಸಂಜೆ ಮೊಗ್ಗಿಟ್ಕೊಂಡ್ರೆ.
ಹೌದು, ಹೌದು. ಹ್ಮ್ ಹ್ಮ್.
ಸೊ ನಾನು ಇದೇನು ಮಾಡಿದ್ದೀನಿ ಅಂತಂದರೆ, ಇದು ಹೂ ಬರೋ ಟೈಮಲ್ಲಿ ಬರಲಿ, ಬರ್ದಿದ್ದ ಟೈಮಲ್ಲಿ ಇದ್ಕೊಂಡು ತೊಂಡೆ ಬಳ್ಳಿ ಹಬ್ಬಿಸ್ಕೊಂಡಿದ್ದೀನಿ.
ಹಾಂ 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 ಹಾಂ.
ಆದ್ರೆ ಏನಾಗುತ್ತೆ, ತೊಂಡೆ ಬಳ್ಳಿ ಆರಾಮಾಗಿರುತ್ತೆ, ಹ್ಞೂ ಕಾಯಿ ಕೊಡುತ್ತೆ.
ಕಾಯಿ ಕೊಡ್ತದೆ. ಹಾಂ ಹಾಂ ಹಾಂ.
ಸೊ ನನ್ನ ಮನೆಗೆ ಆಗುವಷ್ಟು ತೊಂಡೆನ ಕೊಡುತ್ತೆ.
ಇದರಿಂದಲೇ
ಮತ್ತು ಇದು ಹಣ್ಣನ್ನು ಇಲ್ಲಿದೆ ನೋಡಿ ಹಣ್ಣು, ಹಾಂ ತೊಂಡೆ ಹಣ್ಣು.
ತೊಂಡೆ ಹಣ್ಣು. ಹಾಂ.
ಸೊ ಇದೇನು ಮಾಡುತ್ತೆ ಅಂದರೆ, ನಾವು ತಿನ್ನೋದ್ರಿಂದ ಬಾಯಿಗೆ ನೀವು ಯಾವುದೇ ಬಾಯಿನಲ್ಲಿ ಹುಣ್ಣಾಗಿರ್ಬೋದು, ಬಾಯಿಗೆ ಬರುವಂಥ ಯಾವುದೇ ಸಮಸ್ಯೆಗಳನ್ನ ವಾಸಿ ಮಾಡುವಂಥ ಶಕ್ತಿ ಹಣ್ಣುಗಳಿಗಿದೆ.
ಹ್ಮ್. ಹ್ಮ್. ಮೌತ್ ಫ್ರೆಶ್ನರ್ ಥರ ಕೆಲಸ ಮಾಡ್ತದೆ.
ಹಾಂ ಹ್ಞೂ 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 ಹೌದು.
ಲೋಳೆ ಲೋಳೆ ಇರುತ್ತಲ್ಲ, ಹ್ಮ್, ಆಯಿಂಟ್ಮೆಂಟಾಗಿ ಕೆಲಸ ಮಾಡ್ತದೆ.
ಇದು ಕಾಡು ಕೊತ್ತಂಬರಿ ಅಂತ ಕರೀತಾರೆ, ಕಾಡು ಕೊತ್ತಂಬರಿ ಇದು.
ಕಾಡು ಕೊತ್ತಂಬರಿ. ಹ್ಞೂ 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 ಹ್ಞೂ
ನಾವೇನು ನೀವು ಒಂದು ಕಟ್ಟಾಕಿ ಕೊತ್ತಂಬರಿ ಸೊಪ್ಪಿನ ಟೇಸ್ಟ್ ತಗೋತೀರೋ ಅಷ್ಟೇ ಇದನ್ನು ಎರಡು ಎಲೆ ಹಾಕಿದ್ರೆ ಸಾಕು ಬರುತ್ತೆ ಅಷ್ಟೇ, ಆ ಎಲೆಯಲ್ಲಿ ಬರುತ್ತೆ ಇದು ಈ ಕಾಡು ಕೊತ್ತಂಬರಿ.
ಹಾಂ ಸರ್. ಅಷ್ಟೇ. ಹೋ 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 ಹೋ.
ಸೊ ಇದು ಅಷ್ಟೇ, ಇದು ಒಂದು ನೈಸರ್ಗಿಕವಾಗಿ ಬೆಳೆಯುವಂಥ ಕೊತ್ತಂಬರಿ.
ನೈಸರ್ಗಿಕವಾಗಿ ಬೆಳೆಯೋದು. ಹ್ಞೂ ಹ್ಞೂ. ತುಂಬ ಘಮ.
ಹ್ಞೂ ಇದನ್ನ ಸೊ ದೇವದಾರೆ ಅಂತ ಕರೀತಾರೆ, ದೇವಧಾರೆ ಅಂತ, ದೇವಧಾರೆ ಸೊಪ್ಪು ಇದು.
ದೇವಧಾರೆ. ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಇದು ಹೆಂಗಂದ್ರೆ
ಹಾಂ ಸರ್.
ಈ ಸೊಪ್ಪು ಮೇಲ್ಗಡೆ ಈ ಸೊಪ್ಪನ್ನ ಕುಡಿ ತೆಗೆದು ಕುಡಿ ತೆಗೆದು ಈ ಸೊಪ್ಪಲ್ಲಿ ಸಾಂಬಾರು ಮಾಡಿ, ಅಂದರೆ ಕುಡಿ ತೆಗೆದು ಸಾಂಬಾರು ಮಾಡೋದಕ್ಕಿಂತ ಹುಳ್ಳಿಕಾಳು ಬೇಯಿಸ್ಬಿಟ್ಟು ಬೆಂದಿರೋ ಹುಳ್ಳಿಕಾಳು ಮೇಲ್ಗಡೆ ಈ ಸೊಪ್ಪನ್ನು ಹಾಕಿದರೆ, ಈ ಸೊಪ್ಪನ್ನು ಹಾಕಿ ಹಾಗೆ ಬಾಯಿ ಮುಚ್ಚಿಟ್ರೆ ಆ ಇದಕ್ಕೆ ಏನಾಗುತ್ತೆ, ಮೆತ್ತಗಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಆ ಬಿಸಿಗೆ ಮೆತ್ತಗಾಗುತ್ತೆ, ಹುಳ್ಳಿಕಾಳು ಬಿಸಿಗೆ ಮೆತ್ತಗಾಗುತ್ತೆ.
ಹ್ಞೂ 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 ಹ್ಞೂ. ಮೆತ್ತಗೆ. ಹಾಂ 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 ಹಾಂ.
ಆ ಮೆತ್ತಗಾಗಿರೋದನ್ನ ಬೇಯಿಸೋ ಅವಶ್ಯಕತೆ ಇಲ್ಲ ಈ ಸೊಪ್ಪನ್ನ.
ಬೇಯಿಸೋದೇನು ಬೇಕಾಗಿಲ್ಲ. ಹ್ಞೂ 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 ಹ್ಞೂ
ಬೇಯಿಸ್ ಅದನ್ನ ಏನು ಮಾಡೋದಂದರೆ ಹುಳ್ಳಿಕಾಳು ಮೇಲ್ಗಡೆ ಹರಡ್ಬಿಟ್ಟು ನಾವು ಅದನ್ನು ಹಾಗೆ ಏರ್ ಟೈಟ್ ಮಾಡಿಟ್ಟು ಅದಕ್ಕೆ ಕಾಯಿ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಸೊ ಊಟನೇ ಬೇಕಿಲ್ಲ, ಅಷ್ಟು ಅದ್ಭುತವಾಗಿರುವಂಥ ಗಿಡ ಇದು.
ಹ್ಞೂ ಹ್ಞೂ. ರುಚಿ ಕೊಡ್ತದೆ.
ಅಷ್ಟು ಅದ್ಭುತವಾಗಿ ರುಚಿ ಕೊಡುತ್ತೆ ದೇವದಾರೆ.
ಓಹೋ ಹೋ. ದೇವಧಾರೆ ಗಿಡ. ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಆ್ಯಕ್ಚುಲಿ ಸೀತಾ ಅಶೋಕ. ಅಶೋಕದಲ್ಲಿ ಹಾಂ ಸೀತಾ ಅಶೋಕ ಇದು.
ಸೀತಾ ಅಶೋಕ. ಹಾಂ ಹಾಂ ಹಾಂ. ಈಗೆಲ್ಲ ಅಶೋಕ ಟ್ರೀ ಅಂತ ಯಾವ್ಯಾವ ಹೇಳ್ತಾರೆ.
ಹಾಂ ಅಶೋಕ ಅಲ್ಲ, ಇದು ಅಶೋಕ, ಸೀತಾ ಅಶೋಕ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಇದೆ, ರಾಮಾಯಣದಲ್ಲಿ ತುಂಬ ಇನ್ಫಾರ್ಮೇಷನ್ ಇದೆ ಇದರಲ್ಲಿ.
ಹೌದು ಸರ್. ಔಷಧಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಔಷಧಿ ಕೆಲಸಕ್ಕೆ ಬರುತ್ತೆ.
ಔಷ ಹೌದು ಹೌದು ಹೌದು, ಪ್ರತಿಯೊಬ್ಬರು ಮನೆಯಲ್ಲೂ ಇರಬೇಕಾಗಿರುವಂಥ ಗಿಡ ಇದು ಸೀತಾ ಅಶೋಕ.
ಹಾಂ ಹಾಂ. ಹೂನು ಚೆನ್ನಾಗಿ ಬರ್ತದೆ ಸರ್.
ಹೂವು ತುಂಬ ಚೆನ್ನಾಗಿ ಬರುತ್ತೆ, ಸ ತರಕಾರಿಯಾಗಿ ಬಳಸ್ಬೋದು ಹೂವನ್ನ.
ಹ್ಞೂ.
ಇದ್ರ ಹೂವನ್ನ, ಹೌದು, ಹೂವನ್ನ ತರಕಾರಿಯಾಗಿ ಬಳಸ್ಬೋದು.
ಇದ್ರ ಹೂವನ್ನ. ಹಾಂ ಹಾಂ ಹಾಂ. ಓಹೋ ಹೋ.
ತಂಬುಳಿಗಂತೂ ಅಷ್ಟು ಅದ್ಭುತವಾಗಿರುವಂಥ ಹೂವು ಇದು.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮ ಕಾಡು ಹಿತ್ಲವರೆ ಅಂತ ಕರೀತಾರೆ. ಹಿತ್ಲವರೆನಲ್ಲಿ ಕಾಡು ಹಿತ್ಲವರೆ ಇದು.
ಕಾಡು ಹಿತ್ತಲವರೆ.
ಕಾಡು ಕಾಡು ಹಿತ್ಲವರೆ, ಕೆಂಪು ಹಿತ್ಲವರೆ ಅಥವಾ ಕಾಡು ಹಿತ್ಲವರೆ ಅಂತ ಕರಿತೀವಿ.
ಹಾಂ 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 ಹಾಂ. ಕೆಂಪು ಬಣ್ಣ.
ಸೊ ಇದ್ರ ತೆಗೆದ್ಬಿಟ್ಟು ಇದನ್ನ ನೀವು ಏನು ಮಾಡಿ ಅಂದ್ರೆ ಎಳೆ ತಿನ್ನೋದ್ರ ಬದಲು ಸ್ವಲ್ಪ ಬೀಜಗಳು ಬಲ್ತಾದಾಗ ಆ ಬಟಾಣಿ ಅವು ಇವೆಲ್ಲ ತಿನ್ನೋದ್ರ ಬದಲು ಆ ಬಟಾಣಿಗಿಂತ ಅದ್ಭುತವಾಗಿರುವಂಥ ನೀವು ಪಲಾವಾರ ಮಾಡಿ, ಪಲ್ಯಗಳನ್ನಾರ ಮಾಡಿ, ಅವರೆಕಾಯಿಗಿಂತನೂ ಸೂಪರು, ಟೇಸ್ಟು ಚೆನ್ನಾಗಿರುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ. ಹೋ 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 ಹೋ. ಟೇಸ್ಟು ಚೆನ್ನಾಗಿರ್ತದೆ.
ಮಿನಿಮಮ್ ಅಂದರೆ ಆರರಿಂದ ಎಂಟು ಕೆ ಜಿ ಕಾಳಾಗುತ್ತೆ ಒಂದು ವರ್ಷದಲ್ಲಿ.
ಓ ಹೋ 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 ಹೋ.
ಬರೀ ತರಕಾರಿ ಕಾಳಾಗ್ಬಿಟ್ರೆ ನಿಮ್ಮ ಮನೆಗೆ ಅವರೆಕಾಳೆ ಕೊಳ್ಳಂಗಿಲ್ಲ.
ಹಾಂ ಹಾಂ ಹಾಂ
ನೆನೆಸಿದ್ರೆ ಏನಾಗುತ್ತೆ ಅಂತಂದರೆ ಇದು ನೋಡೋಕ್ಕೆ ಬೀಜಗಳು ಬಂದು
ಹಾಂ ಸರ್.
ಬ್ಲ್ಯಾಕ್ ಇರ್ತದೆ.
ಕಪ್ಪಿರ್ತದೆ.
ಹಾಂ, ಬ್ಲ್ಯಾಕ್ ಇರುತ್ತೆ.
ಹಾಂ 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 ಹಾಂ.
ನೆನೆಸಿದಾಗ ಕಡಲೆ ಬೀಜದ ಕಲರಿಗೆ ಬಂದ್ಬಿಡುತ್ತೆ ಇದು.
ಓ ಹೋ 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 ಹೋ.
ನಮ್ಮ ಮನೇಲಿ ಇವತ್ತು ಪಲಾವ್ ತೆಗೆದು ಪಲಾವ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ. ಈ ಬೀಜಗಳು ಹಾಕಿ.
ಹ್ಞೂ
ಹ್ಞೂ, ಇಲ್ಲಿದೆ ನೋಡಿ ಸರ್. ಹಾಂ ಹಾಂ. ಫುಲ್ಲು ಕಪ್ಪು ಕಲರ್ ಇದೆ ಸರ್.
ಹ್ಞೂ ಕಪ್ಪು ಕಲರ್ ಇದೆ, ಐರನ್ ರಿಚ್ ಇದೆ ಇದು.
ಹ್ಞೂ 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 ಹ್ಞೂ.
ಹಸಿ ತಿನ್ಲಿಕ್ಕೆ ಬರಲ್ಲ, ಹಸಿ ಕಾಯಿಗಳ ಬಳಸೋದ್ಕಿಂತ. ನೋಡಿ ಇದು. ಸೊ ಮಿನಿಮಮ್ ಅಂದರೆ ಒಂದು ಗಿಡ ಇಟ್ಕೊಂಡ್ರೆ ಸಾಕು. ಒಂದು ಗಿಡ ಯಾವ್ದಾರು ಒಂದು ಸಣ್ಣ ಇದಕ್ಕೆ ಇಟ್ಕೊಂಡ್ರೆ ಎಂಟರಿಂದ ಹತ್ತು ಕೆ ಜಿ ಕಾಳಾಗುತ್ತೆ ಒಂದೇ ಒಂದು ಗಿಡದಲ್ಲಿ.
ಆರಾಮಾಗಿ. ಹ್ಞೂ ಹ್ಞೂ
ಒಂದೇ ಒಂದು ಗಿಡದಲ್ಲಿ ನೀವು ತರಕಾರಿ ಕಾಳುಗಳು ಕೊಳ್ಳೋದೇ ಬೇಕಿಲ್ಲ, ಬೇಳೆ ಕಾಳುಗಳು ಅಷ್ಟು ಅದ್ಭುತವಾಗಿ.
ಹಾಂ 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 ಸರ್.
ಅವರೇ ಗಿಡ ಬೆಳೆಯೋದೇ ಬೇಕಿಲ್ಲ, ಔಷಧಿ ಹೊಡೆಯೋದೇ ಬೇಕಿಲ್ಲ.
ಇದರಲ್ಲೇ ಕಾಡವ್ರೆ, ರೋಗ ಬರಲ್ಲ, ಕೀಟ ಬರಲ್ಲ.
ಆ ಕಾಡು ಹಿತ್ಲವ್ರೆ ಅಂತ ಕರೀತಾರೆ, ಕೆಂಪು ಹಿತ್ಲವ್ರೆ.
ಹಾಂ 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 ಹಾಂ
ಕಲರ್ ಬಂದು ಕೆಂಪು ಇರುತ್ತೆ.
ಹಾಂ ಸರ್.
ಈ ಕೆಂಪು ಕಲರಲ್ಲಿ ಗೊತ್ತಲ್ಲ, ರಸವರಕ್ಟಲ್ ಅಂತ ಇದೆ.
ಹಾಂ ಹಾಂ ಹೌದು.
ಅಂದರೆ ರಕ್ತ ಶುದ್ಧಿ, ರಕ್ತವೃದ್ಧಿ ಎಲ್ಲ ಕೆಲಸನೂ ಮಾಡುತ್ತಿದ್ದು.
Super sir.
ಹ್ಞೂ ಕೆಂಪು ಪುಂಡಿ ಜಾತಿ ಇದು. ಇದನ್ನು ಕೆಂಪು ಪುಂಡಿ ಇದು ಬ ಬೆಂಡೆ ಗಿಡ ಬರುತ್ತಲ್ಲ, ಸೊ ಸೇಮ್ ಬೆಂಡೆ ಗಿಡಕ್ಕಿಂತ ಅದ್ಭುತವಾಗಿರುವಂಥ ಗುಣ ಇದರಲ್ಲಿದೆ.
ಕೆಂಪು ಪುಂಡಿನ ಸರ್? ಹ್ಞೂ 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 ಹಾಂ. ಓಹೋ ಹೋ.
ಇದು ನಮ್ಮ ಕಳೆಯಾಗಿ ಬರುತ್ತೆ, ಇದು ಕಳೆಯಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಯಾವ ಥರ ಬೇಕಾದ್ರೂ ಬಳಸ್ಬೋದು ನೀವು.
ಹಾಂ
ಅಂದರೆ ಈ ಈ ಸಣ್ಣ ಮೊಗ್ಗನ್ನು ನೀವು ತೆಗೆದುಬಿಟ್ಟು ಸಾಂಬಾರು ಮಾಡಿ ಅಥವಾ ಪಲ್ಯಗಳು ಮಾಡಿ ಅಥವಾ ರಸಂ ಮಾಡಿ ಎಂಥದರ ಮಾಡ್ಕೊಳ್ಳಿ ಈ ಮಗ್ಗುಗಳ.
ಹ್ಞೂ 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 ಬೀಜ ಆಗಿದೆ,
ಈಗೆಲ್ಲ ಬೀಜ ಆಗಿದೆ ಇದು. ಸೊ ಬೆಂಡೆಕಾಯಿ ಇಷ್ಟುದ್ದ ಬೆಂಡೆಕಾಯಿ ಬಳಸೋದ್ರ ಬದಲು ಇಷ್ಟು ಬಳಸಿದ್ರೆ ಸಾಕು.
ಸಾಕು. ಲೋಳೆ ತುಂಬ ಇರ್ತದೆ.
ಫುಲ್ಲು ಲೋಳೆ ಲೋಳೆ ಥರ ಇರುತ್ತೆ, ಫುಲ್ ರೆಡ್ ಇರುತ್ತೆ ಇದು. ಅಷ್ಟು ಅದ್ಭುತವಾಗಿರುವಂಥ, ಯಾವುದೇ ನಾನ್ ವೆಜ್ ತಿನ್ನೋರು ಸಹ ಬಿಟ್ಬಿಡ್ತಾರೆ, ಅಷ್ಟು ಅದ್ಭುತವಾಗಿರುವಂಥ ಟೇಸ್ಟ್ ಇರುತ್ತೆ.
ಓಹೋ ಹೋ ಹೋ. ಕೆಂಪು ಪುಂಡಿ. ಹಾಂ, ಅಷ್ಟು ಚೆನ್ನಾಗಿ ಟೇಸ್ಟು. ಹಾಂ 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 ಹಾಂ. ಸರ್, ಇದೇನು ಗಿಡ ಸರ್?
ಇದು ಕಾಡು ತಂಬಾಕು ಅಂತ ಕರೀತಾರೆ, ಇದನ್ನು ಕಾಡು ತಂಬಾಕು ಅಂತ ಕರೀತಾರೆ.
ಕಾಡು ತಂಬಾಕು. ಹ್ಞೂ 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 ಹ್ಞೂ
ಇದು ಕಳೆಯಾಗಿ ಬೆಳೆಯುತ್ತೆ ಎಲ್ಲ ಕಡೆನೂ. ಸೊ ಇದೇನಪ್ಪ ಅಂದರೆ ಹಲ್ಲು ನೋವಿರೋರ್ಗೆ ಏನು ಮಾಡಿ ಅಂತಂದರೆ ಜಸ್ಟ್ ಈ ಕಡ್ಡಿನ ಬ್ರಷ್ ಥರ ಮಾಡ್ಕೊಂಡು ಹಲ್ಲುಜ್ಜಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸೊ ಹಲ್ಲು ನೋವು ವಾಸಿ ಮಾಡುವಂಥ ಗುಣ ಇದಕ್ಕಿದೆ.
ಹ್ಞೂ ಹ್ಞೂ ಓಹೋ ಹೋ ಹೋ ಹೋ.
ಇದು ಮರಗಟ್ಟಿಸುತ್ತೆ, ಬಾವು ಹಲ್ಲನ್ನು ಮರಗಟ್ಟಿಸುತ್ತೆ.
ಹಲ್ಲನ್ನ ಮರಗಟ್ಟಿಸುತ್ತೆ.
ನೀವು ಜುಮ್ ಅಂತ ಸೆನ್ಸಡೈನ್ ಅವು ಇವು ಅಂತ ಅಡ್ವರ್ಟೈಸ್ ಎಲ್ಲ ಕೊಡ್ತಾರಲ್ಲ, ಅದ್ರ ಬದಲು ಜಸ್ಟ್ ಇದ್ರಲ್ಲಿ ಹಲ್ಲು ಉಜ್ಕೊಂಡ್ರೆ ಸಾಕು, ಅಷ್ಟು ಅದ್ಭುತವಾಗಿರೋ ಹಲ್ಲು ನೋವು ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ. ಹೌದು ಹೌದು. ಹಲ್ಲು ನೋವು ಕಡಿಮೆ ಆಗ್ತದೆ.
ಇದು ಕಾಡು ತಂಬಾಕು ಅಂತ.
ಹ್ಞೂ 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 ಹ್ಞೂ. ತಂಬಾಕಂದರೆ ಮತ್ತೆ ಬೇರೆ ತಿಳಿತಾರೆ ಸರ್.
ತಂಬಾಕಂದರೆ ನೀವು ಬೇರೆ ಅದನ್ನು ನೀವು ಗಾಂಜಾ ಹೊಡಿತಾರಲ್ಲ ಅದನ್ನು ತಿಳ್ಕೊಬೇಡ್ರಿ, ಇದು ಕಾಡು ತಂಬಾಕು ಕಳೆ ಆಗುತ್ತೆ, ಕಳೆಯಾಗಿ ಬೆಳೆಯುತ್ತೆ, ಎಲ್ಲ ಕಡೆನೂ ಕಳೆಯಾಗಿ ಬೆಳೆಯುವಂಥ ಗಿಡ ಇದು.
<laughs> ಕಾಡು ಕಳೆಯಾಗಿ ಬೆಳೆಯುತ್ತೆ. ಹ್ಞೂ ಹ್ಞೂ ಹ್ಞೂ. ಹಲ್ಲು ನೋವಿಗೆ ರಾಮಬಾಣ.
ಇದೇನು ಆಹಾರವಾಗಲ್ಲ, ಇದನ್ನು ಆಹಾರವಾಗಲ್ಲ ಬಳಸೋದು, ಔಷಧವಾಗಿ ಹಲ್ಲು ಉಜ್ಲಿಕ್ಕೆಲ್ಲ ಬಳಸ್ಕೊಳ್ಳಿ.
ಹ್ಞೂ.
ಹಲ್ಲು ನೋವುಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ.
Okay sir.
ಐದು ಎಲೆ ಇರುತ್ತೆ, ಐದು ಎಲೆ ಇರುತ್ತೆ, ಐದು ಎಲೆ.
ಓ ಹೋ ಹೋ ಹೋ. ಪಂಚಬಿಲ್ವ.
ಬೇರೆ ಮಾಮೂಲು ಬಿಲ್ಪತ್ರನಲ್ಲಿ ಮೂರು ಎಲೆ ಅಥವಾ ನಾಲ್ಕು ಎಲೆ ಇದ್ದರೆ ಇದು ಪಂಚಬಿಲ್ವ ಅಂತ ಕರೀತಾರೆ ಇದನ್ನು.
ಹಾಂ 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 ಹಾಂ.
ಇದು ತೋಟದ ಒಣಗೊನೆ ಅಂತ ಕರೀತಾರೆ, ಒಣಗೊನೆ, ತೋಟದ ಒಣಗೊನೆ.
ತೋಟದ ಒಣಗೊನೆ. ಹ್ಞೂ ಹ್ಞೂ ಹ್ಞೂ
ಇದ್ರ ಪಕ್ಕದಲ್ಲೇ ಇದೆ ಇನ್ನೊಂದಿದೆ, ಇದನ್ನು ಕಲ್ಲು ಒಣಗೊನೆ ಅಥವಾ ನಾಲ್ಕೆಲೆ ಹೊನ್ನೆ ಅಂತ ಕರೀತಾರೆ. ಇದು ಕಲ್ಲು ಒಣಗೊನೆ, ನಾಲ್ಕೆಲೆ ಹೊನ್ನೆ ಅಂತ.
ಹ್ಞೂ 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 ಹ್ಞೂ. ಇದೇ ಬೇರೆ, ಅದೇ ಬೇರೆ.
ಇದೇ ಬೇರೆ, ಇದೇ ಬೇರೆ ನೋಡ್ರಿ, ಇದೇ ಬೇರೆ, ಇದೇ ಬೇರೆ, ಎರಡೂ.
ಓಹೋ. ಹ್ಞೂ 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 ಹ್ಞೂ. ಇದು ಕಲ್ಲು ಒಣಗೆನೆ.
ಇದು ಕಲ್ಲು ಒಣಗೊನೆ.
ಹಾಂ ಹಾಂ
ಗುಡ್ಡದಲ್ಲೂ ಸಹ ಈ ಒಣಗೊನೆ ಸೊಪ್ಪು ಬರುತ್ತೆ. ಇದ್ರಲ್ಲಿ ನಾವು ಒಣಗೊನೆನಲ್ಲಿ ಒಂದು ಹತ್ತತ್ರ ಈಗ ನನಗೆ ಎಂಟು ಜಾತಿ ಗೊತ್ತಾಗಿದೆ.
ಹ್ಞೂ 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 ಹ್ಞೂ.
ಎಂಟು ಜಾತಿನಲ್ಲಿ ಇದು ಒಂದು ಕಲ್ಲು ಒಣಗು, ನಾಲ್ಕು ಎಲೆ, ನಾಲ್ಕು ಎಲೆ ಬರುತ್ತೆ.
ನಾಲ್ಕೆನೆ ಅಂದರೆ ಒಂದೇ ಕಡೆ ನಾಲ್ಕು ಎಲೆ ಇರ್ತದೆ. ಓಹೋ.
ಒಂದು ಎರಡು ಮೂರು ನಾಲ್ಕು ಎಲೆ ಎಲೆ ಬರುತ್ತೆ.
ಹ್ಞೂ ಹ್ಞೂ.
ಸೊ ನಾಲ್ಕು ಎಲೆ ಒಣಗೊನೆ.
ಇದು ನಾಲ್ಕು ಎಲೆ ಒಣಗೊನೆ, ಇದು ತೋಟದ ಒಣಗೊನೆ, ಮತ್ಸ್ಯಪರ್ಣಿ.
ಇದು ಮತ್ಸ್ಯ, ಸಂಸ್ಕೃತದಲ್ಲಿ ಇದನ್ನು ಮತ್ಸ್ಯಪರ್ಣಿ ಅಂತಲೇ ಕರೀತಾರೆ, ಮತ್ಸ್ಯಪರ್ಣಿ ಅಂತಲೇ ಕರೀತಾರೆ.
ಹಾಂ ಹಾಂ ಹಾಂ.
ಕಣ್ಣನ್ನು ರಕ್ಷಣೆ ಮಾಡುವಂಥ ಗುಣ ಇದಕ್ಕಿದೆ ಒಣಗೊನೆ ಸೊಪ್ಪುಗಳಿಗೆ.
ಓ ಹೋ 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 ಹೋ.
ಸೊ ಇದು ತೋಟದ ಒಣಗೊನೆ ಅಂತ ಕರೀತಾರೆ, ಇದು ಈ ತೋಟದ ಒಣಗೊನೆ.
ಹ್ಞೂ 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 ಹ್ಞೂ.
ಸೊ ಇದು ಅಷ್ಟೇ, ಇದು ಕಣ್ಣು ಏನಿಲ್ಲ, ಸಾಂಬಾರಿಗೆ ನೀವು ಪಲ್ಯಗಳು ಮಾಡ್ಕೋತೀರಾ, ಮತ್ತು ಸೊಪ್ಪುಗಳು, ಗಟ್ಟಿ ಸೊಪ್ಪು, ಮಸೊಪ್ಪು, ಬಸ್ಸಾರು, ಈ ಎಲೆಗಳು ತೆಗೆದು ಹಾಕಿದ್ರೆ ಆಯಿತು.
ಇದನ್ನೆಲ್ಲ ಯಾವ ಥರ ಬಳಸೋದು ಸರ್? ಹ್ಞೂ ಹ್ಞೂ ಹ್ಞೂ. ಇದ್ರ ಎಲೆಗಳನ್ನೆಲ್ಲ ಯೂಸ್ ಮಾಡೋದು. ಹ್ಞೂ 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 ಹ್ಞೂ.
ಒಂದೊಂದು ದಿವ್ಸಕ್ಕೆ ಒಂದೊಂದು ಸೊಪ್ಪು ಬಳಸಿದ್ರೆ, ಈಗ ನನಗೆ ಗೊತ್ತಿರೋ ಸೊಪ್ಪುಗಳಲ್ಲೇ ಹೆಚ್ಚು ಕಮ್ಮಿ ಹತ್ತತ್ರ ಒಂದು ವರ್ಷ ವರ್ಷವೆಲ್ಲ ತಿನ್ಬೋದು, ರಿಪೀಟ್ ಆಗಲಿಕ್ಕೂ ಒಂದು ವರ್ಷ ವರ್ಷಗಳೆಲ್ಲ ಗೊತ್ತಾಗುತ್ತೆ.
ಹಾಂ ಸರ್. ಅಷ್ಟು ಸೊಪ್ಪುಗಳಿದ್ದಾವೆ. ಹಾಂ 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 ಹಾಂ. ಇದು ಯಾವ ಗಿಡ ಸರ್?
ಇದು ನಮಗೆ ಕೊಂಡಮಾವು ಅಂತ ಕರ ಕೊಂಡಮಾವು ಇದೆಯಲ್ಲ, ನಮ್ಮಲ್ಲಿ ಬಿಳಿ ಕೊಂಡಮಾವು ಅಂತ ಕರೀತಾರೆ.
ಹ್ಞೂ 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 ಹ್ಞೂ.
ಇದು ಸಂಸ್ಕೃತದಲ್ಲಿ ಇದನ್ನು ಗುಗ್ಗಳ ಅಂತ ಕರೀತಾರೆ, ಗುಗ್ಗಳ ಅಂತ ಕರೀತಾರೆ.
ಗುಗ್ಗಳ.
ಇಲ್ಲಿ ಗುಗ್ಗಳದಲ್ಲಿ ತುಂಬ ಜಾತಿಗಳಿದೆ, ಆ ಗುಗ್ಗಳ ಜಾತಿನೇ ಇದು.
ಹಾಂ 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 ಹಾಂ
ಸೊ ಇದನ್ನು ಈ ಶಿವನ ಇದಕ್ಕೋಸ್ಕರ ಯಾರು ನಮ್ಮ ಪಾರ್ವತಿಗೋಸ್ಕರ ಶಿವ ಕೊಂಡ್ಕೊಂಬಂದಿದ್ನಂತೆ ಇದನ್ನು.
ಓಹೋ ಹೋ ಹೋ.
ಹಾಂ, ಕೊಂಡ ಮಾವು ಅಂತ ಕರೀತಾರೆ ಇದನ್ನು.
ಅದಕ್ಕೆ ಕೊಂಡ ಮಾವು ಅಂತ. ಹಾಂ ಹಾಂ ಹಾಂ.
ಸೊ ಇದ್ರದ್ದು ಒಂದು ಗುಣ ಆ, ಇಲ್ಲ, ಫಲ ಬರಲ್ಲ, ಇದು ವನಸ್ಪತಿಗೆ ಬರುತ್ತೆ.
ಇದು ಫಲ ಬರುತ್ತಾ ಸರ್? ಹಾಂ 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 ಹಾಂ
ಇದೇನಾಗುತ್ತೆ ಅಂತ ಅಂದರೆ ಯಾರಿಗಾದರೂ ಇದನ್ನ ಸ್ವಲ್ಪ ಈ ಥರ ಗೀರ್ಕೊಂಡು ಇದರ ಅಂಟು ಬರುತ್ತಲ್ಲ, ಈ ಅಂಟನ್ನು ಕಲೆಕ್ಟ್ ಮಾಡಿದರೆ, ಆ ಗೀರ್ಕೊಂಡಿದ್ರೆ ಅಂಟನ್ನು ಕಲೆಕ್ಟ್ ಮಾಡಿದರೆ ಆ ಅಂಟುಗಳಲ್ಲಿ ಈ ಚರ್ಮ ರೋಗಗಳು, ಬಂಗು, ಉಳ್ಕಡ್ಡಿ ಆ ಥರದ್ದು ಎಲ್ಲ ಏನು ಚರ್ಮ ರೋಗಗಳನ್ನ ವಾಸಿ ಮಾಡುವಂಥ ಗುಣ ಅಂಟುಗಳಿಗಿದೆ.
ಹಾಂ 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 ಹಾಂ. ಓಹೋ ಹೋ.
ನಿಮ್ಗೆ ಎಷ್ಟಂದರೆ ಒಂದು ಹತ್ತತ್ರ ಇವತ್ತು ತುಂಬ ಥರ ನವೆ ಬರ್ತಾ ಇದೆ ಅಂತಂದರೆ ಹಚ್ಚಿದ ಎರಡು ಸೆಕೆಂಡಲ್ಲಿ ನಮಗೆ ರಿಲೀಫ್ ಕೊಡುತ್ತೆ.
ಹಾಂ.
ಇಷ್ಟು ಅದ್ಭುತವಾಗಿರುವಂಥ ಗಿಡ ಬೇರೆ ಯಾವುದೂ ಇಲ್ಲ.
ಓಹೋ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಗುಗ್ಗಳ.
ಇದು ಗುಗ್ಗಳ. ಗುಗ್ಗಳ ಧೂಪಿಗೆ ಹಾಕೋ ಗುಗ್ಗಳ ಬೇರೆ, ಅದು ಬೇರೆ.
ಅದು ಬೇರೆ, ಇದು ಬೇರೆ. ಹಾಂ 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 ಹಾಂ.
ಇದೊಂದು ಇದನ್ನು ಗುಗ್ಗಳ ಅಂತಲೂ ಕರೀತಾರೆ, ಬಟ್ ಬಟ್ ನಮ್ಮ ಕಡೆ ಇದು ಬಿಳಿ ಕೊಡಮ ಅಂತ ಕರೀತಾರೆ.
ಬಿಳಿ ಕೊಂಡ ಮಾವು.
ಉಳ್ಕಡ್ಡಿ, ಗಜಕರ್ಣ, ಚರ್ಮ ರೋಗಗಳಿಗೆ ಅದ್ಭುತವಾಗಿರುವಂಥದ್ದು. ಮತ್ತೆ ಕಾಲು ಉಳ್ಕೋದು ಅಂತ ಆಗುತ್ತಲ್ಲ, ಕಾಲು ಉಳ್ಕೋದು ಉಳ್ಕೋದು ಒಳ್ಳೋದು ಅಂತ ಆಗುತ್ತೆ.
ಹಾಂ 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 ಹಾಂ. ಹೌದು ಹೌದು.
ಕಾಲು ಹಿಂಗೆ ಒಳ್ಳೋದು ಉಳ್ಕೋದು ಆಗುತ್ತೆ. ಅದೇ ಏನು ಮಾಡುತ್ತೆ, ಸಿಕ್ಕಾಪಟ್ಟೆ ನೋವು ಕೊಡ್ತಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡ್ತೀವಿ, ಯಾರಾದರೂ ಈಗ ಮುಂಚೆ ಏನಾಗ್ತಿತ್ತು, ಸ್ಪೆಷಲಿಸ್ಟ್ ಇದ್ರು, ತುಂಬ ಥರ ಅದ್ರ ಬಗ್ಗೆ ತಿಳ್ಕೊಂಡಿರುವಂಥ ಇವರಿದ್ರು, ಯಾರು ನಮ್ಮ ಆಯುರ್ವೇದಿಕ್ ಇದು ಮಾಡೋರು ಪ್ರತಿ ಹಳ್ಳಿಗಳ ಹಳ್ಳಿಗಳಲ್ಲಿ ಇದ್ರು.
ಹ್ಞೂ. ಆಯುರ್ವೇದಿಕ್ ಪಂಡಿತರು. ಹ್ಞೂ ಹ್ಞೂ. ಹೌದು.
ಅವ್ರೇನು ಮಾಡ್ತಿದ್ರು, ನೀಟಾಗಿ ಗಿಡಗಳನ್ನ ಕುಂಡಿಸ್ತಾ ಇದ್ರು.
ಹ್ಞೂ.
ಇವತ್ತೇನಾಗ್ತಾ ಇದೆ ಅಂದರೆ ಆ ಥರದವರೆಲ್ಲ ಕಣ್ಮರೆ ಆಗಿದ್ದಾರೆ.
ಹೌದು.
ಅವ್ರಿಗೆ ಇದ್ರನ್ನ ಏನು ಮಾಡೋದಂದರೆ ಸ್ವಲ್ಪ ಒಂದು ನಿಮ್ಮ ಒಂದು ಎರಡು ಇಡಿಯಷ್ಟು ಈ ಸೊಪ್ಪನ್ನು ತೊಗೊಂಡು ಚೆನ್ನಾಗಿ ಬೇಯಿಸ್ಕೊಂಡು, ಆ ಬೇಯಿಸ್ಬಿಟ್ಟು ಆ ಬೇಯಿಸಿರೋ ನೀರನ್ನು ಕಾಲು ಅಥವಾ ಕೈಯೋ ಉಳುಕಿದ್ರೆ ಕಾಯಿ ಅದ್ರ ಮೇಲ್ಗಡೆ ಹಾಕ್ಬಿಟ್ಟು, ಆ ಬಿಸಿ ತಡೆಯುವಷ್ಟು ತಡೆಯುವಷ್ಟು ಅದ್ರ ಮೇಲ್ಗಡೆ ಹಾಕ್ಬಿಟ್ಟು, ಆ ಈ ಸೊಪ್ಪನ್ನ ಏನು ಮಾಡೋದಂದ್ರೆ ಸ್ವಲ್ಪ ಅಡಿಕೆ ಪಟ್ಟೆನೋ ಬಾಳೆ ಎಲೆನೋ ಇಲ್ಲ ಮುತುಗ್ದಲ್ಲೇನೋ ಹಳ್ಳೆಲೆ ಒಳಗಡೆನೆ ಹಾಕ್ಬಿಟ್ಟು ಕಟ್ಬಿಟ್ರೆ ಸೊ ಏನಾಗುತ್ತೆ, ಬೆಳಕರೆ ಅಷ್ಟೊತ್ತಿಗೆ ಅವನ್ನ ತಿರುಗಾಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ. ಅದರಲ್ಲಿ ಹ್ಞೂ. ಓ ಹೋ ಹೋ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತದೆ.
ಅಷ್ಟು ಚೆಂದಾಗಿ ಕೆಲಸ ಮಾಡುತ್ತೆ ಇದು. ಹಾಂ, ಮತ್ತು ಇದರಲ್ಲಿ ಸ್ನಾನ ಮಾಡಿದ್ರೆ, ಸೊ ಸ್ನಾನಕ್ಕೆ ಇದನ್ನು ಹಾಕಿದರೆ ಡಿಟೋ ಮಾವಿನೆಲೆ ಸ್ಮೆಲ್ ಬರುತ್ತೆ ನೋಡಿ ಹರೀಶಣ್ಣ.
ಸೂಪರ್ ಸರ್. ಹಾಂ ಹಾಂ. ಮಾವಿನ ಎಲೆ ಥರ ಸ್ಮೆಲ್.
ಹಾಂ, ಮಾವಿನೆಲೆ ಥರ ಸ್ಮೆಲ್ ಬರುತ್ತೆ.
ಹ್ಞೂ ಹ್ಞೂ
ಮಾವು ಕೊಂಡು ಮಾವು ಅಂತಂದರೆ ಮಾವಿನ ಸ್ಮೆಲ್ ಬರೋದಕ್ಕೋಸ್ಕರ ಇದನ್ನು ಆ ಮಾವು ಅಂತಲೇ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ.
ಮಾವಿನ ಎಲೆ ಥರನೇ ಬರುತ್ತೆ, ಅದೇ ಥರ ಸ್ಮೆಲ್ ಬರುತ್ತೆ.
ಅದೇ ವಾಸನೆ ಇದು.
ಸೊ ಈ ಸ್ಮೆಲ್ ಇದೆಯಲ್ಲ, ಈ ಮಾವಿನ ಸ್ಮೆಲ್ ಇದೆಯಲ್ಲ, ಅಷ್ಟು ಈಗ ನಾವು ಬಿಲ್ವದಲ್ಲಿ ಪಂಚಬಿಲ್ವ ಅಂತ ಏನು ಕರಿತೀವಲ್ಲ, ಸೊ ಇದನ್ನು ನಾನು ಪೂಜೆಗೆಲ್ಲ ಇಡ್ತೀನಿ, ಇದನ್ನು ಪೂಜೆಗೆಲ್ಲ ಇಡ್ತಾರೆ.
ಹ್ಞೂ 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 ಹ್ಞೂ
ಇದು ಪಂಚಬಿಲ್ವ ಅಂತಲೂ ಕರೀತಾರೆ ಇದನ್ನು. ಹ್ಞೂ, ಐದು ಎಲೆ ಇರುತ್ತೆ, ಐದು ಎಲೆ ಇರುತ್ತೆ, ಐದು ಎಲೆ.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ. ಪಂಚಬಿಲ್ವ.
ಬೇರೆ ಮಾಮೂಲು ಬಿಲ್ಪತ್ರನಲ್ಲಿ ಮೂರು ಎಲೆ ಅಥವಾ ನಾಲ್ಕು ಎಲೆ ಇದ್ದರೆ ಇದು ಪಂಚಬಿಲ್ವ ಅಂತ ಕರೀತಾರೆ ಇದನ್ನು.
ಹಾಂ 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 ಹಾಂ. Super sir.
ಹಾಂ, ಪಂಚಬಿಲ್ವ ಅಂತ. ತುಳಸಿ ಬಿಲ್ವ ನಿರ್ಗುಂಡಿ ಜಂಬೀರ ಅಮಲಕಂ ತಥಾ ಪಂಚಬಿಲ್ವ ಮಿತಿಖ್ಯಾತಂ ಅಂತ ಹೇಳುತ್ತೆ. ಸೊ ಅದರಲ್ಲಿ ಪಂಚಬಿಲ್ವದಲ್ಲಿ ಇದು ಪಂಚಬಿಲ್ವದಲ್ಲಿ ಇದು ಒಂದು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ನಮಗೆ ಇದನ್ನ ಪಾರಿಜಾತನ ದೊಡ್ಡದು ಯಾವುದೋ ಬಂತು ಪಾರಿಜಾತ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಪಾರಿಜಾತ ಬಂದು ನಮ್ಮ ಭೂಲೋಕದ ಗಿಡ ಅಲ್ಲ ಅದು, ಅದೇ ಹೊರಗಡೆ ಬೇರೆ ಕಡೆಯಿಂದ ಬಂದಿರುವಂಥ ಪಾರಿಜಾತ.
ಹ್ಞೂ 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 ಹ್ಞೂ.
ಸೊ ಇದು ನಮ್ಮಲ್ಲಿ ಇರುವಂಥ ಪಾರಿಜಾತದ ಗಿಡ ಇದು.
ಹೌದಾ ಸರ್?
ಹಾಂ ಹೌದು, ಇದು ಬಳ್ಳಿ, ಭೂಲೋಕದ ಪಾರಿಜಾತ ಇದು.
ನಮ್ಮ ಭೂಲೋಕದ ಪಾರಿಜಾತ.
ಹಾಂ, ಅದು ಆ ಪಾರಿಜಾತ ವಿಷ್ಣುಗೆಲ್ಲ ಇಡ್ತಾರಲ್ಲ, ಅದು ದೇವಲೋಕದಿಂದ ಬಂದಿರೋದಾದ್ರೆ ಇದು ಭೂಲೋಕದಲ್ಲಿದ್ದಂಥ ಪಾರಿಜಾತ.
ಹಾಂ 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 ಹಾಂ. ಓ ಹೋ ಹೋ.
ಪಾರಿಜಾ ಅಂತ ಅಂದ್ರೆ ಪಾರ್ವತಿಯ ಪಾರ್ವತಿಯ ಹೆಸರನ್ನ ಅಂತ ಕರೆಯುವಂಥ ಇದು ಹಾಂ, ಪಾರಿಜ ಸಂಸ್ಕಾರಗಳಂತ ಆಯುರ್ವೇದದಲ್ಲಿ ಇದೆ.
ಜನಿಸಿದ ಅಂಥದ್ದು. ಹ್ಞೂ.
ಸೊ ಇದರಲ್ಲಿ ಏನಾಗುತ್ತೆ, ಕೆಲವು ಔಷಧಿಗಳನ್ನ ಸಂಸ್ಕರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಸೊ ಇದು
ಇದು ಫ್ಲವರ್ ಬರುತ್ತೆ ಸರ್?
ಹಾಂ ಹೂ ಬರುತ್ತೆ, ಸೇಮ್ ಹೂ ಬರುತ್ತೆ, ಗೊಂಚು ಗೊಂಚಲು ಥರ ಹೂ ಬರುತ್ತೆ.
ಹ್ಞೂ ಹ್ಞೂ.
ಕಾಡು ಪಾರಿಜಾತ, ಇದು ಪಾರಿಜಾತ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಸೊ ಇದನ್ನು ಸಂಸ್ಕೃತದಲ್ಲಿ ಹರ್ಕ ಅಂತ ಕರೀತಾರೆ, ಎಕ್ಕದ ಗಿಡ ಅಥವಾ ಹರ್ಕ ಅಂತ ಕರೀತಾರೆ.
ಅರ್ಕ. ಹಾಂ ಹಾಂ. ಇದರಲ್ಲಿ ಎರಡು ಬಣ್ಣದ ಹೂವು ಇರುತ್ತಲ್ಲ ಸರ್?
ಅಲ್ಲ, ಎರಡು ಮೂರು ನಾಲ್ಕು ವೆರೈಟಿಗಳಿದೆ ಇದರಲ್ಲಿ.
ಹಾಂ ಹಾಂ ಹಾಂ.
ಶ್ರೀಚಕ್ರ ಥರ ಇರುವಂಥ ಹೂ ಬರೋವಂಥದ್ದು ಸಹ ಇದೆ ಇದರಲ್ಲಿ, ಹರ್ಕ ಹರ್ಕದಲ್ಲಿ.
ಹಾಂ ಹಾಂ ಹಾಂ. ಹಾಂ ಹಾಂ.
ಸೊ ಇದೇನಾಗುತ್ತೆ ಅಂದರೆ, ಇದು ಅಷ್ಟೇ, ಮಂಡಿ ನೋವು, ಕೈ ನೋವು, ಕಾಲು ನೋವಿಗೆ ಯಾರಿಗಾದ್ರೂ ಮಣ್ಕಟ್ಟು ಅಥವಾ ಮಂಡಿ ನೋವು ಇತ್ತಂದರೆ, ಸೊ ಈ ಥರ ಅಗಲ ಇರೋ ಎಲೆ ತೊಗೊಂಬಿಟ್ಟು ಜಸ್ಟ್ ಮಂಡಿಗೋ ಅಥವಾ ಮೊಣಕಾಲಿಗೋ ಹಿಂಗೆ ಕಟ್ಕೊಂಬಿಟ್ಟು, ಸೊ ಈ ಥರ ಕಟ್ಕೊಳ್ರಿ.
ಹಾಂ. ಹಾಂ ಹಾಂ.
ಈ ಥರ ಕಟ್ಕೊಂಬಿಟ್ಟು ಏನು ಮಾಡಿ, ಟೈಟಾಗಿ ಸುತ್ತ ಕಟ್ಕೊಂಬಿಟ್ಟು ಒಂದು ಬಟ್ಟೆನಲ್ಲಿ ಪಟ್ಟು ಹಾಕಿದರೆ, ಸೊ ಬೆಳಕರೆ ಅಷ್ಟೊತ್ತಿಗೆ ಮಂಡಿ ನೋವು ಅಥವಾ ಕೈ ನೋವು ಮೈ ನೋವು ಇದ್ದರೆ ವಾಸಿ ಮಾಡುವಂಥ ಶಕ್ತಿ ಇದಕ್ಕಿದೆ.
ಹಾಂ. ಆರಾಮ ಸಿಗ್ತದೆ. ಹಾಂ.
ವಾತ ರೋಗಗಳನ್ನ ದೂರ ಮಾಡುವಂಥ ಶಕ್ತಿ ಇದೆ.
ಹಾಂ ಹಾಂ ಹಾಂ.
ಹಾಂ, ಆ ಚಿಕ್ಕ ಮಕ್ಳುಗಳಿಗೆ ಹೊಟ್ಟೆ ಇದೆಯಲ್ಲ, ಹಾಂ ಹಾಗೆ ಹೇಳು ಇದ್ರ ಬಗ್ಗೆ.
ಹ್ಞೂ.
ಹಾಂ
ಇದು ಎಕ್ಕದ ಗಿಡ ಅಂತ ನಮ್ಮ ತಂದೆಯವರು ಆಯುರ್ವೇದದಲ್ಲಿ ಚಿಕ್ಕ ಮಕ್ಕಳಲ್ಲಿ ಔಷಧಿ ಕೊಡ್ತಾರೆ.
ಹ್ಞೂ. ಹ್ಞೂ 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 ಹ್ಞೂ.
ಅಂದರೆ ಹಾಲ್ಶೂಲೆ ಅಂತ ಆಗುತ್ತೆ.
ಹಾಂ ಸರ್.
ಇದನ್ನು ನಾವು ಮಗುವಿನ ಒಟ್ಟಿಗೆ ದೇವ್ರ ದೀಪದಲ್ಲಿ ಕಾಯಿಸಿಬಿಟ್ಟು ಅದು ತಡೆಯಂಗೆ ನಾವು ಕೈಗೆ ಹಚ್ಕೊಂಡು ಆಮೇಲೆ ಪಾಪುಗೆ ಹೊಟ್ಟೆಗೆ ಹಾಕಿರೆ ಅದು ಚಿಕ್ಕ ಮಕ್ಕಳಲ್ಲಿ ಲೆಟ್ರಿನ್ ಹೋಗ್ದಲ್ಲೇ ನೋವು ಆಗ್ತಾ ಇರುತ್ತೆ ಒಳಗಡೆ, ಭಾರಿ ರೋಸ್ತಾ ಇರ್ತವೆ.
ಹ್ಞೂ. ಹಾಂ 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 ಹಾಂ. ಹೌದು.
ಇಮ್ಡಿಯೇಟ್ಲಿ ಆಗಲೇ ತಕ್ಷಣವೇ ಇದ್ರ ಇದು ಕಾವು ಕೊಟ್ಬಿಟ್ರೆ, ಬಿಸಿ ಮಾಡಿಬಿಟ್ರೆ ಆಗಲೇ ಎಲ್ಲ ಡೈಜೆಷನ್ ಆಗಿಬಿಡುತ್ತೆ ಕ್ಲೀನಾಗಿ.
ಹೊಟ್ಟೆ ಕ್ಲೀನ್ ಆಗ್ತದೆ. ಹಾಂ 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 ಹಾಂ. ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತದೆ.
ಅಷ್ಟು ಕೆಲಸ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಿದ್ದು.
ಓಹೋ ಹೋ ಹೋ ಹೋ.
ಈಗಲೂ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಹಾಂ ಹಾಂ. Super sir.
ಹ್ಞೂ ಆಲಶೂಲೆ ಅಂತ ಬರುತ್ತೆ ಚಿಕ್ಕ ಮಕ್ಕಳಲ್ಲಿ ಒಂದು ನಾಲ್ಕೈದು ತಿಂಗಳು ಮ ಪಾಪುವಿಂದ ಹಿಡಿದು ಒಂದೂವರೆ ವರ್ಷ ಎರಡು ವರ್ಷ ಪಾಪು ತಕಲು ತಾಯಿ ಹಾಲು ಕುಡಿಯೋ ತಕಲು ಅದು ಬ ಬತ್ತಲೇ ಇರುತ್ತೆ.
ನಮ್ಮ ಹಿಂದಿನವರು ಮಾಡಿದ್ದು ಯಾವುದು? ಹಾಂ ಸರ್.
ಇದು ಇದ್ರ ಇದು ಇದಕ್ಕೆ ಬೇರೆ ಗಿಡಮೂಲಿಕೆ ಇದ್ದಾವೆ.
ಹ್ಞೂ.
ಇದು ಇದ್ರದ್ದು ಕಾವು ಕೊಟ್ಟು ಕಾವು ಹಾಕಿಸ್ಬಿಟ್ಟು ನಾವೇ ಆಮೇಲೆ ಗಿಡಮೂಲಿಕೆಯಲ್ಲಿ ಔಷಧಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸಾವಿರಾರು ಮಕ್ಳಿಗೆ ಕೊಟ್ಟಿದ್ದಾರೆ ನಮ್ಮ ತಂದೆಯವರು, ನಮಗೂ ತೋರಿಸಿ ಹೋಗಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ.
ನೀವು ಮುಂದುವರ್ಸ್ಕೊಂಡು ಹೋಗ್ತೀರಿ. Okay sir.